ಇನ್ಯಾಕಲೆಗೆ ಎಂಚ ಅವತ್ತಿ
ಮೋರ್ಕುದುರ ಎನ್ನ ತಿಂದ್ರೆ ಮಲ್ದಿನ ತಿಂದ್ರೆ.
ಪಾರಮ್ಮ ಇದು
ಲಾಯ್ಕ್ ಬತ್ತನ್ ಟೇಸ್ಟ್ ಒಂಚೂರು ನಕ್ಕು ತುಯ್ಯೆ ಬಾರ್ ಲಾಯ್ಕೊಂಡು.
ಅಲ್ಲೇ.
ಮೆಲ್ಲ ಮೆಲ್ಲ ಗಟ್ಟಿ ಗಟ್ಟಿ ತಿನ್ಪಿಲ್ಲ.
ಹಾಯ್, ನಮಸ್ಕಾರ ಮಾತೇರೆಗ್ಲ. ಎಂಚಲ್ಲಾರ್ ಪೂರ? ಸುಮಾರು ದಿನ ತಬಕ ಇನಿ ಒಂಜಿ ಕುಕ್ಕಿಂಗ್ ವಿಡಿಯೋ ಮಲ್ಪಗಂದಿಲ್ಲ. ಲಾಸ್ಟ್ ಒಂಜಿ ತಿಂಗಳ ಆಂಡತ,
ಹಾ, ಅಟಿಲ್ ಮಲ್ತದ ಅದ.
ಒಂಜಿ ತಿಂಗಳು ಮುಟ್ಟ ಆಂಡ್ ಎಂಕಲ್ ಕುಕ್ಕಿಂಗ್ ವಿಡಿಯೋ ಮಲ್ಪಂದೆ. ಬೊಂಬಾಯಿ ಪೂರ ಪೋದಿತ್ತ. ಅಂಚ ಇನಿ ಒಂಜಿ ಆರಾಮಡ್ ಒಂಜಿ ವಿಡಿಯೋ ಮಲ್ಪುಗಂದುಲ್ಲ. ಹೊಸ ರೆಸಿಪಿ ಎಂಕಲ್ಲ ಮೇಡಮ್ನ ಚಿಕನ್ ಉರ್ವಲ್ ಮಲ್ಪುಗ ಪಂದ್ ಪ್ಲ್ಯಾನ್.
ಎಂಕಲ್ ರಪ್ಪ ಆಪಿನ ರೆಸಿಪಿ ನಾಡುನ್ ಫಸ್ಟ್ ಮಲ್ಪರೆ ಈಸಿ ಅದು ರಪ್ಪ ಆಪಿನ.
ರಪಕ್ಕ ಮಲ್ಪುನ ಅಂಚಿನ ಅರ್ಜೆಂಟ್ ಪೂರ ತೂವೊಡು ಎಂಚ ಆಪುಂಡು ತೂಕ ಬೊಕ್ಕ. ಇತ್ತೆ ಸ್ಟಾರ್ಟ್ ಮಲ್ಪುಗ ಚಿಕನ್ ಉರ್ವಲ್. ಇಂಗ್ರೀಡಿಯೆಂಟ್ಸ್ ದಾದ ಪೂರ ಬೋಡೊಂದು ತೂಕ. ಇತ್ತೆ 1.5 ಕೆಜಿ ಚಿಕನ್ ಉಂಡು ಇನಿ. 1.5 ಕೆಜಿ ಚಿಕನ್ಗೆ ಕೆಂಪು ಮುಂಚಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಬೇರ್ ಸೊಪ್ಪು, ಗರಂ ಮಸಾಲ ಉಂಡು, ಗೀ ಉಂಡು, ಮಂಜಲ್ ಪೊಡಿ, ಉಪ್ಪು, ಬೊಕ್ಕ ಅಂತೆ ಬೀಜ ಗೆತೊಂದ ಬೀಜ ಅಂತೆ ಜಾಸ್ತಿ ಉಂಡು.
ಬೀಜ
ಬೊಕ್ಕೊಂದು ರಡ್ಡ್ ಲಿಂಬು, ಲಿಂಬುದ ಜ್ಯೂಸ್.
ರಸ
ಈತ ಪೂರ ಇಂಗ್ರೀಡಿಯೆಂಟ್ ಬೋಡು. ಅಂಚನೆ ಮೂಲಿತ್ತೆ ಬೆಚ್ಚ ನೀರು ದೀತ. ಒಂದೇಕ್ ಕೆಂಪು ಮುಂಚಿ ಪಾಡುವ, ಒಂಚೂರು ಬೇಯ್ಪಾವ ಕೆಂಪು ಮುಂಚಿನ.
ಅವು ಪೇಸ್ಟ್ಗೆ ಬೋರ್ಡ್ ಹಾಕೊಂಡು
ಒಂದು ಪೇಸ್ಟ್ ಮಲ್ಪರೆಗ್ ಒಂದು ಅಂಚೆ 15 ನಿಮಿಷ ಬೇಯ್ಪಾವಡ್ಗೆ ಆಯ್ತಾ. ಪಜ್ಜಿ ಮೂರಿ ಪೋಪುಂಡು ಅದಾಗ ಕೆಂಪು ಮುಂಚಿದ ಪೇಸ್ಟ್ ಆವೋಡು. ಇತ್ತೇನು ಅಲ್ಪನ
ಚಿಕನ್ ಮ್ಯಾರಿನೇಟ್ ಮಲ್ತದ ನಮ್ಮ ಒಂಜಿ 30 ಮಿನಿಟ್ಸ್ the ಓಡಾಪುಂಡು ಫಸ್ಟಿಗೆ ಅರ್ಧ ಗಂಟೆ. ಜಾಸ್ತಿ ದಿನಲ್ಲದಲ್ಲ ತೊಂದರೆ ಇಜ್ಜಿ, ಎಡ್ಡೆ ಬಸ್ ಲಾಯ್ಕ್ ಬರ್ಪುಂಡು ಟೇಸ್ಟ್. ಮಿನಿಮಮ್ ಅರ್ಧ ಗಂಟೆ ದೀವೊಡೆ.
ಮ್ಯಾರಿನೇಟ್ ಮಲ್ಪರೆಗ್ ಇತ್ತೆ ಅಂಚಂಡ ಚಿಕನ್ ಮ್ಯಾರಿನೇಟ್ ಮಲ್ಪುಗ.
ಹಾಂ, ಇತ್ತೆ ನಮ್ಮ ಫಸ್ಟಿಗೆ ನೆಕ್ ಮಂಜಲ್ದ ಪೊಡಿ ಪಾಡ್ಗ ಮ್ಯಾರಿನೇಷನ್ಗೆ. ಆಯ್ತ ಬೊಕ್ಕ ಉಪ್ಪು ಉಪ್ಪು ನಮ್ಮ ಏತ್ ಬೋಡೊಂದು ಗೊತ್ತಾಪುಣ ತಂದಾಜಿಗೆ ಅದು ಪಾಡೋಡು.
ಮಸ್ತ್ ಪಾಡ್ರೆ ಇಜ್ಜಾತ
ಮಸ್ತ್ ಬೊರ್ಚಿ. ಆಯ್ತ ಬೊಕ್ಕ garam masala powder, ginger garlic paste 2 spoon, ಅಂಚನೆ ಲಿಂಬುದ ಜ್ಯೂಸ್ ನಮಗೆ ಎತ್ತಿತದೆ ಅವೇನ ಐಕ್ ಪಾಡ್ಗ.
ಪೂರ.
ಹಾಂ, ರಡ್ಡ್ ಲಿಂಬುದ ಜ್ಯೂಸ್ ಆತಿ, ಜಾಸ್ತಿ ದಾಲ ಪಾಡ್ದಿಜಿ.
ಹ್ಞೂ ಹ್ಞೂ
ಇತ್ತೆ ಮಸಾಲ ಅಡಿಗೆ
ಮಿಕ್ಸ್
ಮಿಕ್ಸ್ ಮಲ್ತೊಂದುಲ್ಲ.
ನಮ್ಮ ದೆಕ್ಕು ದೀತಿನ ಚಿಕನ್ ಪೀಸ್ ದಾದ ಉಂಡುಲೆ ಅವೆನ್ ಒಂತೆಂತೆನೆ ಪಾಡೋಡು ನೆಕ್ ಪನ ಪೀಸ್ ಮಸಾಲ ಗೆಡ್ಡೆ ಒಂದು ಮಲ್ಪಲೆಕ್ಕ.
ಹಾಂ, ಪನ್.
ಮ್ಯಾರಿನೇಷನ್ ಇತ್ತೆ ಚಿಕನ್ ಮ್ಯಾರಿನೇಷನ್ ಗದಿದಾಂಡ್ ನನ್ನ ಒಂಜಿ ಅರ್ಧ ಗಂಟೆ ದೀಕ ನಮ್ಮ ಅವೇನು ಅಡಿಗೆ.
ಅರ್ಧ ಗಂಟೆ ದಿವೋಡ?
ಅರ್ಧ ಗಂಟೆ ಬೋಡು, ಮಿನಿಮಮ್ ಅರ್ಧ ಗಂಟೆ ಬೋಡೆ. ಐಕ್ ಹೋಯ್ತ ನೋಡ ಅಂಡ ಮಸಾಲ ಪೂರ ಎಡ್ಡೆ.
ಓಕೆ, ಮ್ಯಾರಿನೇಷನ್ಗೆ ದೀಯ ಅರ್ಧ ಗಂಟೆ ದಿವೋಡು ಮ್ಯಾರಿನೇಷನ್ಗೆ. ನೆಕ್ಸ್ಟ್ ಎಂಚಿನತ್ತೆ?
ನೆಕ್ಸ್ಟ್ ನಮ್ಮ ಗೀಟ್ ಬೀಜ ಬೊಕ ಬೇರ್ ಸೊಪ್ಪು ಬೊಕ ಮುಂಚಿನ ಫ್ರೈ ಮಲ್ತ್ ದೀವೋಡು, ಸೈಡ್ ದೀವೋಡು. ಅವು ಬೊಕ ಲಾಸ್ಟ್ ನಮ್ಮ ಪಾಡರೆ ಮಸಾಲ ಪೂರ ಮಲ್ತಾದ್ ಚಿಕನ್ ಪೂರ ಬೇಯ್ತಿನ ಬೊಕ ಐಕ್ ಪಾಡೋಡು ಲಾಸ್ಟಿಗೆ ನಮ್ಮ.
ಹ್ಞೂ ಹ್ಞೂ ಹ್ಞೂ
ಇತ್ತೆ ನಮ್ಮ ಎಣ್ಣೆ ಪಾಡರೆ ಇಜ್ಜಿ ಒಂದು ರೆಸಿಪಿ ನಮ್ಮ ಗೀಟೆ ಕಾಯ ಅದು ಬಿಡೋಡು ಪೂರಲ್ಲ.
ಖಾಲಿ ಗೀಟೆ. ಓಕೆ, ಟೇಸ್ಟ್ ತೂವೊಡು ಬೊಕ್ಕ ಎಂಚ ಆಪುಂಡು. ಮೇಡಮ್ ಮಲ್ತೊಂದುಲ್ಲೆರ್.
ಇತ್ತೆ ನಾನು ಮಲ್ತಿನ ಪೂರ ಟೇಸ್ಟ್. ಇತ್ತೆ ಗೀ ಪಾಡಿಯ ನಮ್ಮ.
ಪೂರ.
ಹಾಂ, ಬೊಕ್ಕ ಪನ ಐಕೆ ನಮ್ಮ ಮಸಾಲದಾದ ಮಲ್ಪು ಅವೇನು ಒಂದೇ ಗೀಕ್ ಎಕ್ಸ್ಟ್ರಾ ಪಾಡ ನಮ್ಮ ಇತ್ತೆ ಫ್ರೈ ಮಲ್ತದ ಪೂರ ಗೀ ಒಂದೇ ಜಾಸ್ತಿ ಪಾಡೋಡು, ಗೀಟೆ ಫ್ಲೇವರ್ ಬರ್ಪಿನಿ.
ಏತ ಅಂಜಿ ಗೀ ಏತಂದನು?
ಗೀತ ಕಮ್ಮಿನೇ ಲೈಕ್ ಆಪುಂಡು.
ಹ್ಞೂ ಗೀ ಪಾಡ್ದು
ಗೀ ಪಾಡ್ದು ಫ್ರೈ ಮಲ್ಪೊಡು ಪೂರ.
ಫ್ರೈ ಮಲ್ಪೊಡು ಪೂರ.
ಫಸ್ಟ್ ನಮ್ಮ ಒಂದು ಪಾಡುಗ
ಒಂಜಿ ಸೈಡ್ ಕೆಂಪು ಮುಂಚಿ ಬೇಯೊಂದುಂಡು. ಗೀ ಕಾಯಿಂಡು ಇತ್ತೆ ಬೇರ್ ಸೊಪ್ಪು ಪಾಡುನು.
ಬೇಸೊಪ್ಪು ಅಂತ ಜಾಸ್ತಿ ಆಗೈತೆ ನೋಡಿ ನಮ್ಮ.
ಬೇರ್ ಸೊಪ್ಪು ದಾನೆ ಪರಿಮಳ ಹೌದಾ?
ಹಾಂ, ಬೇಸೊಪ್ಪುದ ಪರಿಮಳ ಲಾಯ್ಕ್ ಬರ್ಪುಂಡು. ಐಕ್ ಗೀ ರೋಸ್ಟ್ ಮಲ್ಪನ ಪೂರ ಅಂತ ಬೇಸೊಪ್ಪು ಜಾಸ್ತಿ ಪಾಡೋಡು, ಅದೆಲ್ಲ ಆಯ್ತು. ಇತ್ತೆ ನಮ್ಮ ಬೀಜ ಗೆತ್ತಿತ್ತು ಎಣ್ಣೆ ಕೂಡ ಪಾಡ್ದು ಬೀಜ ಎಲ್ಲ ಫ್ರೈ ಮಲ್ಪೊಡು. ಅಂಚನೆ ಐನಾಜಿ ಕೆಂಪು ಮುಂಚಿ ನಮ್ಮ ಫ್ರೈ ಮಲ್ಪರೆ ಕಟ್ ಮಲ್ತದ ಫ್ರೈ ಮಲ್ಪರೆ ಪಾಡೋಡು ಐತೊಟ್ಟಿಗೆ.
ಕಟ್ ಮಲ್ತದ್ದು.
ಒಂದು ಪೂರ ಫ್ಲೇವರ್ಗೋಸ್ಕರ ನಮ್ಮ ಪಾಡೋನು.
ಒಂದೇನು ಪೇಸ್ಟ್ ಮನ್ಪರೆದಲ್ಲ.
ಒಂದೊಂದಾಲ ಪೇಸ್ಟ್ ಮಲ್ಪರೆ ಹೆಚ್ಚು.
ಎಕಡೆ ಕೆಂಪು ಮುಂಚಿ ಬೇಯ್ಪಾದಿನ ಅವೇನು ಬೆಚ್ಚ ನೀರು ಹಿಡ್ದು ಗೆತ್ತದ್ದು ಚಪ್ಪೆ ನೀರಿಗೆ ಪಾಡೋಡು ಚಪ್ಪೆ ಅವರಿಗೆ.
ನನ್ನ ಇತ್ತೆ ಪೇಸ್ಟ್ ಮಲ್ಪೊಡು.
ಇತ್ತೆ ಪೇಸ್ಟ್ ಮಲ್ಪುಂಡು ನಾನು.
ಪೇಸ್ಟ್ ಮಲ್ಪನಾಗ ಏತು ಬೋಡು ಆತೇ ನೀರು ಪಾಡೋಡು ಪನ ಚೂರು.
ಹಾಂ, ಟೇಸ್ಟ್ ಮಲ್ಪರೆ ಎಲ್ಲ ಜನ ರೆಡಿ ಆತೇರು.
ರೆಡಿ ಉಲ್ಲೇರು ಫುಲ್
ಅಕಲೆಗ್ ಒಗ್ಗರಣದ ಪರಿಮಳಗೆ ಬತ್ತ ಆತನ್ ನನ
ಆತನ್
ಡೇಂಜರ್ ಕಲರ್ ಬಾಣ.
ಅಂದು ದೆಂಗದ ಗುಲ್ಲು ನನ್ನ. ಒಂದು ಫ್ರೈ ಮಲ್ದಿನ ಬೇರ್ ಸೊಪ್ಪು ಪೂರ ಅವೆನ್ನ ಸಪ್ರೇಟ್ ಗೆತ್ತದೀಯ. ನನ್ನ ಅವು ಮುಂಚಿ ಪೇಸ್ಟ್ ಎಲ್ಲ ರೆಡಿ ಆಂಡ್, ಕೆಂಪು ಮುಂಚಿದ ಪೇಸ್ಟ್. ನನ್ನ ಉರುವಲ್ ಮಲ್ಪುಗ. ಗೀ ಕಾಯರ ದೀತ ಯಾಕರ್ದನೆ ಗೀ ಇತ್ತಂದ ಐಕೆ ಐಕೇನ ಪಾಡುನು?
ಪೇಸ್ಟ್.
ಗೀ ಕಾಯಿ ಬೊಕ್ಕ ಕೆಂಪು ಮುಂಚಿದ ಪೇಸ್ಟ್ ಪಾಡುನು. ಚಿಕನ್ ಉರುವಲ್ ಮಲ್ತು ಮಲ್ತದ ಚಕ್ಕರ್ ಬೈದೀನಿ ಒರ್ತಿಗೆ.
ಚಕ್ಕ ದಾಲ ಬೈಜಿ.
ತಿನ್ನಕಲೆಗೆ ಎಂಚ ಆಗೊತ್ತಿಜ್ಜಿ.
ಮೋರ್ತುದುರ ತಿಂದ್ರೆ ಮಲ್ದಿನ ತಿಂದ್ರೆ.
ಪಾರಂ ಬೈದೆ. ಅಲೆ ಬರ್ಪಿನ್ ಸಮಾಧಾನ ಅದೊಟ್ಟು.
ತಂಪನ್ ಅಲ್ಲೇ ತಂಪಾತ.
ಒಂಚೂರು ಜೆತ್ತು ಬಲ ತರೆ ತಿರುಗುಣ ಜೆತ್ತು ಬಲ ಅಂತ ಎಂಕಲ್ ಮನ್ಪುವ.
ಘೀ ಕಾಯಿಂಡ್ ಇತ್ತೆ.
ಪೇಸ್ಟ್ ಮಲ್ದಿನ ನೈಸ್ ಪಾಡ್ದು ನಮ್ಮ.
ಇತ್ತೆ.
ಇತ್ತೆ.
ನಾನು ಕಾಯೋಡು.
ನಾನು ಒಂತೆ ಪೊರ್ತು ಘೀಟು ಒಂದು ಪೇಸ್ಟ್ ನಮ್ಮದಾದ ಮಲ್ದ ಮಸಾಲದ ಅವೇನ ಎಡ್ಡೆ ಕಾಯ ಅವಡು. ಅವು ಮಸಾಲಗ್ ಗೀತ ಒಂದು ಎಡ್ಡೆ ಕಮ್ಮನೆ ಬರ್ಪುನ್.
ಏತ್ ಪೊರ್ತು ಕಾಯೋಡು ಉಂಟು?
ಒಂತೆ ಪೊರ್ತು ಕಾಯ ಅವಡು, ಒಂಜಿ 10-15 ಮಿನಿಟ್ಸ್. ಅವು ಅದಾಗ ಐಟ್ ಎಡ್ಡೆ ಸ್ಮೆಲ್ ದಾದ ಬರ್ಪುನ್, ಮಸಾಲ ಎಡ್ಡೆ ಒಂಥರ ನಕ್ಕರೆ ಖುಷಿ ಆಪುನ್ ಟೇಸ್ಟ್ ಮಲ್ಪನಾಗ. ಒಂದು ಪೇಸ್ಟ್ ಉಪ್ಪು ನಮ್ಮ ಚೂರೇ ಪಾಡೋಡು, ದಾಪನ್ನ ಮ್ಯಾರಿನೇಷನ್ಗೆ ಫಸ್ಟೇ ಪಾಡ್ದೀತ ಉಪ್ಪು. ಬೊಕ ನೆಕ್ ನೀರುಳ್ಳಿ ಟೊಮೆಟೊ ಪೂರ ದಾಲ ಪಾಡುಜ ಒಯ್ತಂಡೆ. ಅಂಚ ಅದು ಮಸಾಲೆಗೆ ಚೂರೇ ಪಾಡೋಡು, ಇಜ್ಜಿಡ ಉಪ್ಪು ಕಸ ಆಪುಂಡು.
ಭಯಂಕರ ಮಾರೆ. ಒಂಜಿ 15 ನಿಮಿಷ ಬೇಯ್ತಣ ಉಂಡು. ನನ್ನ ಕೋರಿ ಪಾಡು.
ಪಜ್ಜಿ ಮೂರಿಲ ಪೂರ ಪೋಂಡು. ನಾನು ಕೋರಿ ಪಾಡ್ದು ಬೇಯರ ದೀವೊಡು.
ಕೋರಿ ಪಾಡ್ದು ಮಿಕ್ಸ್ ಮಲ್ತದು ನನ್ನ ಬೇಯರ ದೀಪಿನ್. ಒಂಜಿ 15 ನಿಮಿಷ ಬೇಯೋಡು. ಏನಾಂಡ್?
ಕೋರಿ ಬೇಯ್ತಂಡು, ನೀರು ಬುಂಡು ಪೂರ. ನನ್ನ ಇತ್ತೆ ನಮ್ಮ ಬೇಲೆದಾದ ಬಂಡ ಒಂದು ನೀರು ಆಜ ಆವಡು. ಫಸ್ಟಿಗೆ ನಮ್ಮ ಗ್ರೇವಿ ಆವಡು, ಫುಲ್ಲು ಡ್ರೈ ಆವಡು. ಡ್ರೈ ಆಪಿನ ಮುಟ್ಟ ನಮ್ಮ ಇತ್ತೆವೇನ ಕೋರಿನ ಬೇಯ್ಪಾವಡು.
ಮತ್ತೆ ಕೋರಿ ಪೂರ ನೀರು ಬಿಡ್ತುಂಡು. ನನ್ನ ಒಂದು ಫುಲ್ ನೀರಾಜನ ಮುಟ್ಟ ಕೊದ್ದೆ ಒಂದೇ ಪೋಡು, ಕಂಪ್ಲೀಟ್ ಡ್ರೈ ಮಲ್ಪೋಡು. ಅಂಚ ಎಂಕಲ್ನ ಮೇಡಮ್ ಪಣ್ಣ ಒಂದುಲ್ಲೇರು.
ಆ ವಾ ವಾ, ಡ್ರೈ ಆಂಡ್ ಮಸಾಲ ಮಾತ.
ಫುಲ್ಲು ಡ್ರೈ ಆಂಡತ.
ಫುಲ್ಲು ಡ್ರೈ ಲಾಯ್ಕ್ ಬತ್ತನ್. ಟೇಸ್ಟ್ಲ ಒಂಚೂರು ನಕ್ಕು ತುಯ್ಯೆ ಬಾರ್ ಲಾಯ್ಕ್ ಉಂಟು. ಇತ್ತೆ ನಮ್ಮ ಎಕ್ಕಡೆ ಫ್ರೈ ಮಲ್ದಿನ ಬೇಸೊಪ್ಪು, ಬೀಜ ಬಕ ಕೆಂಪು ಮುಂಚಿ ನೆಕ್ ಪಾಡ್ದೆ. ಅಡೆಗೆ ಮಿಕ್ಸ್ ಮಲ್ಪುಗ. ನಮ್ಮ.
ತೊಡ್ದಿಂಗೊರ್ಚಿ.
ತೊಡು ದಿಂಗೂಜಿ, ಬಾರಿ ಲಾಯ್ಕ್ ಆತನು ಮಾತ್ರ ನಮಗೆ.
ಬಾರಿ ಒಂಜಿ ಪರಿಮಳ ಬರ್ಪುಂಡು.
ಕಮ್ಮೆನ ಪಿದೈ ಪೂರ ಬರೊಂದುಂಡು ಗೆತ.
ಓಕೆ, ನಮ್ಮ ಚಿಕನ್ ಉರುವಲ್ ತಿಂದ್ರೆಗ್ ರೆಡಿ ಉಂಡು.
ರೆಡಿಯಾ? Ready and chicken urval. Chicken urval ready and taste ತೂವರೆ ಒಂಜಿ ಕಾಂಡೆ ಬೈದಿ ಮೋಹಿತ್.
ಅಯ್ಯೋ ತಿನ್ಪಲ್ಲ.
ಬೊಕ ಎಂಕಲ ಮಾಸ್ಟರ್ ಶೆಫ್ ಉಲ್ಲೆ ತಕ್ಷ್.
ಇದೆಲ್ಲ ಇದೇ ಬಲಂಬೆ.
ತಚ್ಚ ತಿನ್ನೆ.
ತೂಕ ಎಂಚ ಉಂಡು ಹೊರ ತೂಕ ಎಕ್ಸ್ಪ್ರೆಷನ್ ಒರಿ ಒರಿ ಅನ್ನ.
ನಾವು ತೆಪ್ಲೆ ತಿನ್ಲೆ, ಟೇಸ್ಟ್ ಲೇ ತಚ್ಕಿನೆ ಬೊಕ್ಕ ಮಚ್ಚ.
ಇಂಚಿ ಬಲ್ಲೆ.
ಕಲ್ಲೆ ತಿನ್ಪಿನಿ.
ಬೊಚ್ಚ.
ಆ ಕಲ್ಲೆ ತಿನ್ನೆ.
ಎಡ್ಡೆ ಆತುಂಡ ಅಂತೆ ಎಡ್ಡೆ ಆತುಂಡ.
Like
distinction first class ಎಂಚ?
First class.
Distinction ಇದೆಯಾ?
ಡಿಸ್ಟಿಂಕ್ಷನ್.
ಯಾನ್ನ ತೂಕ, ಯಾನ್ನ ತೂಕ.
ಎಂಚ ಅದು?
ಆಗಲ್ಲ.
ಮಸ್ತ್ ಚೂರ.
ಕುಡೊಂಚೂರು ಪಾಡಲ್ಲ, ತಿಂಡ ತಿನ್ಬೋದು ನಡೆ.
ಬಗ ಒನಸು ಕೈ ಪುಪ್ಪನ್ ಉನ್ನ.
ಮಸ್ತ್ ಲಾಯ್ಕ್ ಆತುಂಡು.
ತಚ್ಚು ಪಕ್ಕ ಮಚನೆ ಅಮ್ಮ ಮಂದಿನ ಚಿಕನ್ ಉರ್ವಾಲ್ ಅಚ್ಚೆ ಕಲ್ಯಾಂಡೆ ತಿನ್ನೇನೆ ತಿನ್ನೆ.
ಅವನ್ ಟೇಸ್ಟ್ ತುಲೆ.
ಬಾರಿ ಲಾಯ್ಕ್ ಆತುಂಡು. ಎಂಚ ಆತುಂಡ ದಾದಿ?
ದಾದೆ ಅಂಚ?
Thumbs up, ವಾಹ್.
ಚಾಕು ಪಕ್ಕ ಮಚ್ಚ ತಿನ್ನೆ ಚಿಕನ್ ಉರ್ವಾಲ್.
ಏನೇ?
Thumbs up.
Like ಆತುಂಡೆ?
ಟೇಸ್ಟ್ ವರೆ.
ಕ್ಯಾಟ್ರಿಂಗ್.
ಎಂಚ ಆತುಂಡು?
ಕ್ಯಾಟ್ರಿಂಗ್ ದನಿ ಕ್ರಿಶ್ ಕ್ಯಾಟ್ರಿಂಗ್.
ಆರ್ಡರ್ ದಾಲ ಇತ್ತಂಡ ಮಲ್ಪಲೆ.
ಪಲ್ಲೆ.
ಕಾಂಟ್ಯಾಕ್ಟ್ ಮಲ್ಪೊಲಿ.
ಮೊಬೈಲ್ ನಂಬರ್ ಡಿಸ್ಕ್ರಿಪ್ಷನ್ ಪಾಡುವ.
ಅಂದ್.
ಅಂದ್.
ಕೋರಿ ಮಾಡಲ್ಲ.
ಲಾಯ್ಕ್ ಆತುಂಡೆ?
ಬಾಯ್ ಸೋಕಾತುಂಡು ಪನ್ಯಪ್ಪು.
ಅಂದ.
ಅಮ್ಮ ಮಲ್ದಿನ.
ಏನ್ ಏನೇ?
ಕ್ಯಾಮರಾ ತಿರ್ತದಿ ಒಳಗೆ.
ಇಯ್ಯಾವ. ಬಾರಿ ಲಾಯ್ಕ್ ಆತನ ಮಾತ ಕಲೆಯಲ್ಲಿ ಇಷ್ಟ ನನಗೆ.
ಸೋಕಾತುಂಡು.
ಚಿಕನ್ ಉರುವಾಲ್ ಯಾನ್ ಎನ್ನದಿತ್ತು ಜೀತ ಲಾಯ್ಕ್ ಆಪುಂಡು ಬಂದು.
ಅಂಚೆನೆದ.
ಕಾಂಡೆ ಇಂಚಿ ಮೋಪೋಳು ಮೋಪೋಳು ಮೋಪೋಳು.
ಈ ಕಾಂಡೆ ಬೈದ ತಿನ್ನರೆ.
ಅತ್ ಅಲೆ ಬಾರ್ದು ಪೂರ.
ಚಕ್ಕರ್ ಬರ್ತದೆ ನಡುಟು.
ಚಕ್ಕರ್ ದಾಲ ಬೈಜೆಂಗ್ ಒಕ್ಕಡೆ ಬೊಗಲ ಬೊಗಲಾಟೆ.
ಬಾರಿ ಲಾಯ್ಕ್ ಆತಂಡು ಹೊರ ಟ್ರೈ ಮಲ್ಪುಲೆ ನಿಕಲ್ಲ. ನನ್ನ ಎಂಕಲು ವನಸ್ ಮಲ್ಪ ರಡ್ ರಡ್.
ಟಾಟಾ, ಬಾಯ್ ಬಾಯ್.
ಇಂಥ ವಿಡಿಯೋ
ಒಂದು ಇನ್ನಿತ ವಿಡಿಯೋ ಇಡೆಗೆ ಎಂಡ್ ಮಲ್ಪ. ವಿಡಿಯೋ ಇಷ್ಟ ಅಂಡ ಲೈಕ್, ಶೇರ್ ಅಂಚನೆ ಸಬ್ಸ್ಕ್ರೈಬ್ ಮಲ್ಪಲೆ
ಸಬ್ಸ್ಕ್ರೈಬ್ ಮಾಡ್ತೆ.
ಅಂಚ. ನನ್ನ ನೆಕ್ಸ್ಟ್ ವಿಡಿಯೋ ತಿಕ್ಕಾಗ ಅದ ಮುಟ್ಟ ಬಾಯ್ ಬಾಯ್.
ಬಾಯ್.
ಕಲ್ವೆ ಕಲ್ವೆ
ಮೆಲ್ಲ ಮೆಲ್ಲ ಗತ್ತಿ ಗತ್ತಿ ತಿನ್ಬಿಡುಲ್ಲ
ಒಂಜೆ ಒಂಜೆ ತಿನ್ನು ಒಂಜೆ.
ಮೆಲ್ಲ ಮೆಲ್ಲ ಆತ್ಲ ತಿನ್ಪುಡ ಡಿಸ್ಟಿಂಕ್ಷನ್ ಈಜಿಗೆ ಫಸ್ಟ್ ಕ್ಲಾಸ್ ಮಾತ್ರ ಗಿತ್ತ ಕಣ್ಣು ತಿನ್ಬೆಂದುಲ.
ಕಲ್ವೆ ಆತ್ಲ ಲಾಯ್ಕ್ ಆತಿನ.
ಒಂಜೆ ತಿನ್ನಿ, ಜಾಸ್ತಿ ಇಂಚಿ ಲಾಯ್ಕ್ ಆಪುಂಡು.
ಲಾಯ್ಕ್ ಆತನತ. ಹ್ಮ್.